ಉದಯ ಬಜಾರ್‌ನಲ್ಲಿ ಗಣೇಶ ಚತುರ್ಥಿಯ ಪ್ರಯುಕ್ತ ವಿಶೇಷ ರಿಯಾಯಿತಿ ಮಾರಾಟ ಹಮ್ಮಿಕೊಳ್ಳಲಾಗಿದೆ. ಈ ರಿಯಾಯಿತಿ ಮಾರಾಟ ಮೇಳಕ್ಕೆ ಗ್ರಾಹಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ.
ಅತ್ಯುತ್ತಮ ಗ್ರಾಹಕ ಸೇವೆ ನೀಡಿ ಎಲ್ಲರ ಮನೆ ಮಾತಾಗಿರುವ ಅತಿದೊಡ್ಡ ಗೃಹೋಪಯೋಗಿ ಮಳಿಗೆ ಕುಮಟಾದ ಉದಯ್ ಬಜಾರ್‌ನಲ್ಲಿ ಗಣೇಶ ಚತುರ್ಥಿಯ ಪ್ರಯುಕ್ತ ಹಮ್ಮಿಕೊಂಡ ಭಾರೀ ರಿಯಾಯಿತಿ ಮಾರಾಟಕ್ಕೆ ಗ್ರಾಹಕರಿಂದ ಉತ್ತಮ ಸ್ಪಂದನೆ ಸಿಕ್ಕಿದೆ. ವಿಶೇಷ ರಿಯಾಯಿತಿ, ಕಾಂಬಿ ಆಫರ್ಗಳು ಸೇರಿ ನಿರೀಕ್ಷೆಗೂ ಮೀರಿದ ಕೊಡುಗೆಗಳಿದ್ದು, ಕೆಲ ವಸ್ತುಗಳಿಗೆ ಶೇಕಡಾ 50ರವರೆಗೆ ರಿಯಾಯಿತಿ ನೀಡಲಾಗುತ್ತಿದೆ. ಹೀಗಾಗಿ ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಗಣೇಶ ಚತುರ್ಥಿಯ ಪ್ರಯುಕ್ತ ಉದಯ ಬಜಾರ್ ಇದರಲ್ಲಿ ಆಗಸ್ಟ್ 23ರಿಂದ ಆಗಸ್ಟ್ 31ರವರೆಗೆ ರಿಯಾಯಿತಿ ದರದಲ್ಲಿ ಎಲ್ಲ ಅಲ್ಯೂಮಿನಿಯಂ ಪಾತ್ರೆಗಳಿರ್ಬೋದು, ಬೇರೆ ಬೇರೆ ಎಲೆಕ್ಟ್ರಾನಿಕ್ ಐಟಮ್ಗಳಿರ್ಬೋದು ಅಥವಾ ಕೆಲವು ಸಿಹಿ ತಿಂಡಿಗಳು ಮತ್ತು ಸಾಮಗ್ರಿಗಳಿರ್ಬೋದು, ಇವೆಲ್ಲ ರಿಯಾಯಿತಿ ದರದಲ್ಲಿ ಆಗಸ್ಟ್ 23ರಿಂದ ಆಗಸ್ಟ್ 31ರವರೆಗೆ ರಿಯಾಯಿತಿ ದರದಲ್ಲಿ ಇರುತ್ತದೆ. ಗ್ರಾಹಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಬೇಕಂತ ಕೇಳ್ಕೊಳ್ತೀನಿ.
ಹೌದು, ಗಣೇಶ ಚತುರ್ಥಿಯ ಪ್ರಯುಕ್ತ ನಿಮ್ಮ ನೆಚ್ಚಿನ ಉದಯ ಬಜಾರ್‌ನಲ್ಲಿ ಭಾರೀ ರಿಯಾಯಿತಿ ಮಾರಾಟ, ನಿರೀಕ್ಷೆಗೂ ಮೀರಿದ ಕೊಡುಗೆಗಳು, ನಂಬಲ ಸಾಧ್ಯ ಕಾಂಬಿ ಆಫರ್ಗಳು. ಈ ಕೊಡುಗೆಗಳು ಆಗಸ್ಟ್ 31ರವರೆಗೆ ಮಾತ್ರ. Mixie, grinder, gas stove, non stick cookware ಮತ್ತು ವೆಟ್ ಗ್ರೈಂಡರ್ ಮೇಲೆ ಆಕರ್ಷಕ ಆಫರ್ಗಳನ್ನು ಕಲ್ಪಿಸಲಾಗಿದೆ.
ಚತುರ್ಥಿ ಉದಯ ಬಜಾರದಲ್ಲಿ ಬೆಸ್ಟ್ ಆಫರ್ ಇದೆ. ನಾನು ಸ್ಟಾರ್ಟಿಂಗ್ನಿಂದ ಫಸ್ಟ್ ಚಾಯ್ಸ್ ಅಂದರೆ ಉದಯ ಬಜಾರ್. ಎಂತಕ್ಕೆ ಎಲ್ಲ ಒಟ್ಟಿಗೆ ಎಲ್ಲ ಸಿಗ್ತದೆ. ಮತ್ತು ಇದು ಎಕ್ಸ್ಚೇಂಜ್ ಆಫರ್ ಕೂಡ ಬೆಸ್ಟ್ ಇದೆ ಇಲ್ಲಿ. ನೀವು ಎಲ್ಲರಿಗೆ ರಿಕ್ವೆಸ್ಟ್ ಇದೆ, ನೀವು ಗಣೇಶ ಚತುರ್ಥಿದು ಇಲ್ಲಿ ಪರ್ಚೇಸ್ ಮಾಡೋದು.
Gas stove combi offer, mixie ಮತ್ತು ಉದಯ್ ಕುಕ್ವೇರ್ ಕಾಂಬಿ ಆಫರ್ಗಳ ಜೊತೆಗೆ ಗ್ರೈಂಡರ್ ಕಾಂಬಿಗಳು ಗಮನ ಸೆಳೆಯುತ್ತಿವೆ. ಹಳೆಯ ಪಾತ್ರೆಗಳನ್ನ ಎಕ್ಸ್ಚೇಂಜ್ ಮಾಡಿಕೊಂಡು ಹೊಸ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಬಹುದು. ಇನ್ನು ಹತ್ತಾರು ಆಫರ್ಗಳು ನಿಮಗಾಗಿ ಕಾದಿವೆ. ಇಂದೇ ಭೇಟಿ ನೀಡಿ ವರುಣ್ ಆರ್ಕೇಡ್, ಹಳೆಯ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್, ಕುಮಟಾ.
ನಾನು ಇಲ್ಲಿ ಉದಯ ಬಜಾರಿಗೆ ಸಾಧಾರಣ ಒಂದು 12 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೇನೆ. ಇಲ್ಲಿಯ ಎಲ್ಲ ಪ್ರಾಡಕ್ಟ್ಗಳು ಕೂಡ ತುಂಬ ಒಳ್ಳೆಯದಿದೆ. ಹಾಗೆ ಇಲ್ಲಿ ಈ ಗಣೇಶ ಹಬ್ಬದ ಪ್ರಯುಕ್ತ ಈ 50% ಇದಿಟ್ಟಿದ್ದಾರೆ, ಆಫರ್ ಇಟ್ಟಿದ್ದಾರೆ. ಇಲ್ಲಿ ಎಲ್ಲ ಪ್ರಾಡಕ್ಟ್ಗಳು ಕೂಡ ಚೆನ್ನಾಗಿವೆ. ನೀವು ಬನ್ನಿ, ಇಲ್ಲಿ ಒಮ್ಮೆ ಭೇಟಿ ಮಾಡಿ, ಈ ಒಂದು ವಸ್ತುಗಳನ್ನು ನೋಡಿ ನೀವು ಖರೀದಿ ಮಾಡಿ. ನನ್ನ ಅನಿಸಿಕೆ ಏನಂದರೆ, ಎಲ್ಲವೂ ವಸ್ತುಗಳು ಕೂಡ ಇಲ್ಲಿ ಚೆನ್ನಾಗಿ ಇದೆ ಅಂತ ನಾನು ಹೇಳ್ತಾ ಇದ್ದೇನೆ.
Bureau report, Vismaya News.